ಏನ್ ಮಾಡಾಕತ್ತಿಲ್ಲ ನೀನು?
ಏನಿಲ್ಲ ಅಣ್ಣ, ಕೋಳಿ ಸಾಂಬಾರು ಮಾಡ್ಬೇಕಂತಂದು ಈ ಕೋಳಿನ ತಿಪ್ಪಿಗುಂಡಾಗ ಆಡಾಕುಂತತ್ತಣ್ಣ.
ಹಾಂ ಹಾಂ ಹಾಂ
ಆಡಾಕುಂತತ್ತ ಅದನ್ನ ಚೆನ್ನಾಗಿ ಜಳಕ ಮಾಡಿಸಿದ್ದೆ ಅಣ್ಣ.
ಹಾಂ
ಜಳಕ ಮಾಡಿಸಿ ಕಾಲಿಗೆ ಒಂದು ಸ್ವಲ್ಪ ಒಂದು ಚರಿಗೆ ನೀರು ಹಾಕಿದ್ದೆ ಅಣ್ಣ.
ಹಾಂ
ನೀರು ಹಾಕಿ ಹಣೆಗೆ ಹಿಂಗೆ ಕಾಲಿಗೆ ವಿಭೂತಿ ಹಚ್ಚಿದೆ ಅಣ್ಣ.
ಹಾಂ
ಹಣೆಗೆ ವಿಭೂತಿ ಹಚ್ಚಿದೆ, ಕುಂಕುಮ ಮಂಡ್ರ ಹಚ್ಚಿದೆ.
ಹಾಂ. ಹೌದು, ಅದನ್ನ ಕಾಲಿ ನೀರು ಹಾಕಿ ವಿಭೂತಿ ಹಚ್ಚಿ ಪೂಜೆ ಮಾಡಿ ಏನು ಮಾಡಾಕತ್ತಿ ನೀನು ಅದನ್ನ?
ಅಂದ್ರೆ ಅದು ಹೊಲಸ್ನ್ಯಾಗ ಅಣ್ಣ, ಅಲ್ಲಿ ಇಲ್ಲಿ ಎಲ್ಲ ಹೊಲಸ್ನ್ಯಾಗ ಅಡ್ಡಾಡಿರ್ತೈತಲ್ಲ ಅಣ್ಣ, ಅದು ಪಾವಿತ್ರ್ಯತೆ ಇರಂಗಿಲ್ಲ ಅಣ್ಣ.
ಅಡ್ಡಾಡಿರ್ತೈತಿ.
ಹೊಲಸು ಪಲಸು ಗಲೀಜು ಪಲೀಜು ತಿಂದು ಎಲ್ಲ ಅಪವಿತ್ರ ಆಗಿರ್ತೈತೆ ಅಣ್ಣ.
ಅಯ್ಯೋ ಶಿವ ಶಿವ. ಹಾಂ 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 ಹಾಂ.
ಅದಕ್ಕೆ ನಾ ಇದನ್ನ ಪವಿತ್ರ ಮಾಡಾಕ ಹಿಂಗೆ ಮಾಡಿದೆ ಅಣ್ಣ.
ಮುಖ ನೀನು ಹೋಗ. ಹೌದು, ಇದೇನಿದೆ ಉಳ್ಳಾಗಡ್ಡಿ ಇದು?
ಇದು ಕೋಳಿ ಸಾರು ಅಣ್ಣ. ಈಗ ಕೋಳಿ ಸಾರು ಮಾಡೋ ಹೊತ್ನ್ಯಾಗ ಅಣ್ಣ, ಇದು ಕೋಳಿನ ಮರ್ಡರ್ ಮಾಡಿ ಅದ್ರ ಕುತ್ತಿಗೆ ಗಿತ್ತಿಗೆ ಕೊಯ್ದು ತುಪ್ಪಳ ಗಿಪ್ಪಳ ತೊಳೆದು ಹಾಕ್ತಾರಲ್ಲ ಅಣ್ಣ, ಡೈರೆಕ್ಟಾಗಿ ಇದಕ್ಕೆ ಫುಡ್ ಕೊಡ್ತಾನಣ್ಣ ನಾನು.
ಹಾಂ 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 ಹಾಂ. ಮಸಾಲೆ ಐಟಮ್ಸ.
ಕೊತ್ತಂಬರಿ ಹ್ಞೂ ಅಣ್ಣ, ಉಳ್ಳಾಗಡ್ಡಿ ಕೊತ್ತಂಬರಿ ಅದನ್ನು ಡೈರೆಕ್ಟ್ ಜೀವದಾಗ ತಿಂದ್ರೆ ಇನ್ನೂ ಸ್ಟ್ರಾಂಗ್ ಆಕತ್ತಣ್ಣ.
ಹಾಂ ಹಾಂ ಹಾಂ.
ಅದು ಇನ್ನೂ ಸ್ಟ್ರಾಂಗ್ ಆಗಿ ಮೈ ತುಂಬ ಶಕ್ತಿ ಬರ್ತೈತಣ್ಣ.
ಯಪ್ಪಾ.
ಅದಕ್ಕೆ ಶಕ್ತಿ ಬಂದವಾಗ ನಾವು ಪಲ್ಯ ಮಾಡೋ ಹೊತ್ನಾಗಣ ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ಚಲೋ ಆಗತ್ತಣ್ಣ ಅದು.
ಹಾಂ ಹಾಂ ಹಾಂ. ಈಗ ಅಲ್ಲಿ ಹಾಕ ಮಸಾಲೆ ಈಗ ಜೀವಂತ ತಿನ್ಸಾಕತ್ತಿ.
ಹೌದು ಅಣ್ಣ, ಜೀವಂತ ಇದ್ದಾಗ ನಾನು ಅದನ್ನು ತಿನ್ಸ್ಬಿಡ್ತೇನೆ ಅಣ್ಣ.
ಅಲ್ಲಿ ತೊಳೆ ಕೋಳಿನ ಈಗ ಮೈಯ ತೊಳೆದ್ಬಿಟ್ಟಿ.
ಹೌದು ಹೌದು ಅಣ್ಣ, ಹೌದು.
ಮಸಾಲೆ ಐಟಮ್ ಸೋಸು ತಿನ್ಸಾಕತ್ತಿ.
ಹಾಂ, ತಿನ್ಸಕತ್ತಣ್ಣ. ಇದು
ಎಷ್ಟ್ ಮಬ್ಬು ನನ್ನ ಮಗ ಇಲ್ಲಿ ನೀನ್ ಇಲ್ಲಿ ಕೋಳಿ ಸಾರು ಮಾಡೋದು ಹಿಂಗನ್ಲಿ ಕೋಳಿ ಸಾರು ಮಾಡೋದು.
ಮತ್ತೆ ಹೆಂಗಣ್ಣ ಸಾರು ಮಾಡೋದು?
ಹಾ ಲೇ, ಅದನ್ನ ಕೋಳಿ ತಗೊಂಡು ಹೋಗಿ ಕೊಯ್ದು ಓಟು ಸ್ವಚ್ಛ ತೊಳೆದು ಮಸಾಲೆ ಹಾಕಿ ಆರದು ಅದನ್ನ ರುಬ್ಬಿ ಸಾಂಬಾರು ಮಾಡ್ತಾರಲೇ ಮಂಗನ ಮಗನ.
ಹ್ಞೂ.
ಇದನ್ನ ಯಾವನ್ಲಿ ಕಲಿಸ್ತೇವ ಇದನ್ನ ನಿನಗ?
ಏ ಇಲ್ಲಣ್ಣ, ಹಿಂಗೆ ಲೇಟೆಸ್ಟಾಗಿ ನಾನು ಮಾಡಾವಂತಣ್ಣ, ಲೇಟೆಸ್ಟಾಗಿ ಮಾಡಾವಂತೇನೆ.
ಯಾ ಲೇಟೆಸ್ಟು ಏನು ಲೇ ಬಾಯ್.
ಅಲ್ಲಣ್ಣ, ಇದನ್ನ ಪೂಜೆ ಗೀಜೆ ಮಾಡ್ಕೊಂಡು ಇನ್ನು ಹೋಮ ಮಾಡಿಸ್ಬೇಕಣ್ಣ ಇದಕ್ಕೆ ಕೋಳಿಗೆ.
ಅಯ್ಯೋ ಯಪ್ಪ, ಅದನ್ನ ಹೋಮ ಮಾಡಿಸಿ ಕೋಳಿ ಸಾರು ಮಾಡವ ನೀನು?
ಹೌದು ಹೌದಣ್ಣ, ಅಂದ್ರೆ ಅದು ಪವಿತ್ರ ಅಡ್ಡಾಡಲ್ಲ ಅಲ್ಲ, ಹೊಲ್ಸ್ನಾಗ ಪಲ್ಸ್ನಾಗ ಅಡ್ಡಾಡ್ತೈತಲ್ಲಣ್ಣ.
ಹಾ
ಇದಕ್ಕೆ ಸ್ವಲ್ಪ ಲೋಬಾಣದ ಹೊಗೆ ಕುಡಿಸಿದ್ರೆ ಇನ್ನೂ ಚಲೋ ಆಕತ್ತಣ್ಣ ಇದು.
ಯಪ್ಪ, ಯಾರು ಹೇಳ್ಬೇಕಪ್ಪ ಇವನಿಗೆ ಅಲ್ಲಿ? ಅದು ಹಂಗಲ್ಲ, ಅಲ್ಲಿ ಕೋಳಿ ಸಾರು ಮಾಡೋದು ಕೊಯ್ದು ಅದನ್ನ ತೊಳಿಬೇಕು, ಸ್ವಚ್ಛ ತೊಳೆದು ಮಸಾಲೆ ಹಾಕಿ ಅರಿಬೇಕು ಲೇ. ಅದ್ರಲ್ಲಿ ಸಾರು ಹಾಕತ್ತಿಲ್ಲ, ಹಿಂಗ್ ಮಾಡಿರ ಹಾಕತ್ತಿಲ್ಲ ಸಾರು.
ಇಲ್ಲಣ್ಣ, ಅದಕ್ಕಿಂತ ಮುಂಚೆನ ಅದು ಹೊಲಸ್ನ್ಯಾಗ ಪಲಸ್ನ್ಯಾಗ ಎಲ್ಲ ಕೈ ಪೈ ಇಟ್ಟು ಬಂದಿರ್ತೈತಲ್ಲ, ಅದೇ ನೋಡೋಣ ಅದ್ರ ಕಾಲು ಅಂತ ಇದನ್ನ ಡೆಟಾಲ್ ಹ್ಯಾಂಡ್ ವಾಶ್ ಹಾಕಿ ತೊಳ್ದಣ್ಣ ಅದ್ರ ಎರಡು ಕಾಲು.
ಅಯ್ಯೋ ಯಪ್ಪ, ಎಲ್ಲಿ ಹುಡ್ಕೊಂಬರ್ಬೇಕಾತಪ್ಪ ಇವ್ ಲೇ?
ಹಂಗಾಗಿ
ಎದಕ್ ಓದಿಲಿ ಡಬಲ್ ಡಿಗ್ರಿನ, ಎದಕ್ ಮಾಡಿಲಿ ಗ್ರಾಜುಯೇಟ್ ನೀನು, ಎದಕ್ ಲೇ ಯಪ್ಪ ನೀನು ಸಾಲಿ?
ಅಲ್ಲ, ನಾವು ಹೊಸಾಗಿ ಸಂಶೋಧನೆ ಮಾಡೋಂತ್ರಣ್ಣ, ನಾನು ವಿಜ್ಞಾನಿ ಆಗ್ಬೇಕಣ್ಣ, ವಿಜ್ಞಾನಿ.
ಅಯ್ಯೋ, ಸಂಶೋಧನೆ ಮಾಡಾಕತ್ತಿಲಿ ನಾನು ಊರಾಗ ಎಲ್ಲೇ ಏನ ಮಾಡ್ತಿಲ್ಲ ನೀನು ಸಂಶೋಧನೆನ. ಬಾಯ್,
ಅಲ್ಲ, ನಂಗೆ ಇದು ಪೂಜೆ ಗೀಜೆ ಮಾಡ್ಕೊಂಡು ಹೋಮ ಮಾಡ್ಕೋಬೇಕಣ್ಣ, ಸ್ವಾಮಿಯವ್ರಿಗೆ ಹೇಳಿದ್ದಣ್ಣ.
ಅದು ಇರ್ಲಿ, ಏ ಅದು ಇರ್ಲಿ ಬಾರ್ಲಿ ಇಲ್ಲಿ.
ಅಲ್ಲಣ್ಣ, ಸ್ವಾಮಿಯವ್ರನ್ನ ಕರ್ಕೊಂಬಂದು ಹೋಮರ್ ಹೋಮ ಹೋಮ.
ಏ ಅದು ಇರ್ಲಿ ಬಾರ್ಲಿ, ಬಾರ್ಲಿ ಇಲ್ಲಿ, ಇರ್ಲಿ ಬಾರ್ಲಿ.